ಹಾಯ್ ಸ್ನೇಹಿತರೆ, welcome back to my channel, welcome to Poornima Manjegowdru vlogs. ಎಲ್ಲ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಶುರು ಮಾಡೋಣ ಸ್ನೇಹಿತರೆ. ಏನಿವತ್ತು ಸೀರೆ ಎಲ್ಲ ಹಾಕೊಂಡ್ಬಂದ್ಬಿಟ್ರಲ್ಲ, ಏನು ಕತೆ? ನನಗೆ ಒಂಥರ ಬ್ಲಶಿಂಗ್ ಅನ್ನಿಸ್ತಿದೆ. ಏನು ಕತೆ ಅಂತ ನೋಡ್ತಾ ಇದ್ದೀರಾ ಸ್ನೇಹಿತರೆ? ಎಸ್, ಸುಮಾರು ದಿನ ನಾನು ಕಮ್ಯುನಿಟಿ ಪೋಸ್ಟ್ಗೆ ಹಾಕಿ ಮೇ ಬಿ 2-3 ತಿಂಗಳಾಯಿತು ಸ್ನೇಹಿತರೆ, ಇನ್ನೂ ಜಾಸ್ತಿನೇ ಆಗಿರ್ಬೋದು. ಅದು ಸ್ಕ್ರೀನ್ಶಾಟ್ ಆ್ಯಡ್ ಮಾಡ್ತೀನಿ if it is possible. Recipe vlogs ಬೇಕಾ, ಇಲ್ಲ ನನ್ನ ಜುಮ್ಕಾ ಕಲೆಕ್ಷನ್ದು ಡಿಸೈನ್ದು ವ್ಲಾಗ್ ಬೇಕಾ ಅಂತ ಕೇಳಿದ್ದೆ. ಸುಮಾರು ಜನ ಜುಮ್ಕಾ ಡಿಸೈನ್ ಗೋಲ್ಡದಕ್ಕೆ ಏನು ಮಾಡಿದ್ರಿ, ಓಟ್ ಹಾಕಿದ್ರಿ. ಸೊ ಹೇಗೆ ಬಂದಿದೆ, ಏನು ಕತೆ ಅದೆಲ್ಲ ಹೇಳೋಣ ನಿಮಗೆ ಅಂತ ಹೇಳ್ಬಿಟ್ಟು, ಜುಮ್ಕಾ ಡಿಸೈನ್ ತೋರಿಸುವಾಗ ಸ್ಯಾರಿ ಇದ್ರೆ ಇಟ್ಸ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಹೇಗಿದ್ರು ಇದು ಟೈಲರ್ ಹತ್ರ ಕೊಟ್ಟಿದ್ದೆ, ರೀಸೆಂಟಾಗಿ ಮನೆಗೆ ಬಂತು. ಸೊ ಹಂಗಾಗಿ ವೀಡಿಯೋ ಶೂಟ್ ಮಾಡೋಣ ಅಂತೇಳಿ ರೆಡಿಯಾಗಿ ಬಂದೆ ಸ್ನೇಹಿತರೆ. ಹೊಸ್ದಾಗಿ ಯಾರು ನೋಡ್ತಿದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಹೆಚ್ಚಿನ ವೀಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಸಪೋರ್ಟ್ ಮಾಡ್ತೀರಾ ಅಲ್ವಾ? ಎಸ್ ಎಸ್ ಸ್ನೇಹಿತರೆ, ಹೇಳಿದ್ದೆ ಈ ಸೀರೆ ಬಗ್ಗೆ ಆಲ್ರೆಡಿ ನಾನು ರಿವ್ಯೂ ಕೊಟ್ಟಿದ್ದೀನಿ. ನಾರಿಗೊಂದು ಸೀರೆ ಅಂತ ಟೈಟಲಲ್ಲಿದೆ. ಸೊ ನೋಡಿ, ಈ ಸೀರೆ ಲೈಕ್ ಸಮ್ ಪ್ರಸಿದ್ಧಿ ಸಿಲ್ಕ್ಸ್ ಅನಿಸುತ್ತೆ, ಅವ್ರ ಹತ್ರನೂ ಇದನ್ನು ಹೇಳಿ ರಿವ್ಯೂ ಕೊಟ್ಟಿದ್ದೀನಿ. ಸೊ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಬೈ ಮಾಡಿರುವಂಥದ್ದು, ಕಡಿಮೆ ಪ್ರೈಸ್ಗೆ ತುಂಬ ಚೆನ್ನಾಗಿರೋ ಸೀರೆ ಅಂತೇಳಿ ನಾವು ರಿವ್ಯೂ ಕೊಟ್ಟಿದ್ದೀನಿ. ಫ್ರೀಯಾಗಿ ಪ್ರಮೋಷನ್ ಮಾಡಿದ್ದೀನಿ. ಅದನ್ನು ನಾನು ಹೇಳಿದ್ದೀನಿ, ಯಾರಿಗೂ ಅದ್ರಲ್ಲಿ ಏನು ಚಾರ್ಜ್ ಮಾಡಿಲ್ಲ ಅಂತ. So will come to jhumka point ನಾವು. ನೋಡಿ ಸ್ನೇಹಿತರೆ, ನಾನು ಕೈಲಿ ಇಟ್ಕೊಂಡು ಸಪ್ರೇಟ್ ವೀಡಿಯೋ ಹಾಕ್ತೀನಿ.
Oh my God.
ಈಗ ಅಟ್ ಪ್ರೆಸೆಂಟ್ ಹೆಂಗೆ ಕಾಣ್ತಾ ಇದೆ ನಿಮಗೆ ಅಂತ ನೋಡಿ, ಕಾಣಿಸ್ತಾ ಇದೆಯಾ? ಸೊ ಲಕ್ಷ್ಮೀ ಡಿಸೈನ್ ಅಂತ ಇದು ಸ್ನೇಹಿತರೆ, ತುಂಬ ಟ್ರೆಂಡಿಂಗಲ್ಲಿತ್ತು ಈ ಜುಮ್ಕ, ಆಯಿತಾ. ನನಗೂ ಸುಮಾರು ಸತಿಯಿಂದ ಮಾಡಿಸ್ಬೇಕು ಮಾಡಿಸ್ಬೇಕು ಅನ್ನೋ ಆಸೆ ಇತ್ತು, ಬಟ್ ಇದು ಜುಮ್ಕ ಮನೇಲಿ ಇರಲಿಲ್ಲ ಸ್ನೇಹಿತರೆ. ನಿಮಗೆ ಗೊತ್ತು, ಈಗೆಲ್ಲ ಮನೇಲಿ ಗೋಲ್ಡ್ ಇಟ್ಕೊಳ್ಳುವಂಥದ್ದೆಲ್ಲ ಅಷ್ಟು ಲಕ್ಷ್ಯ ಪ್ಲೀಸ್, ಅಷ್ಟು ಸೇಫ್ಟಿ ಅಲ್ಲ ಅಂತೇಳಿ ಆ್ಯಕ್ಚುಲಿ ಲಾಕರಲ್ಲಿತ್ತು. ಸೊ ಏನಾದ್ರು ಫಂಕ್ಷನ್ ಇದ್ದಾಗ ಅಷ್ಟೇ ತರಿಸುವಂಥದ್ದು, ಹಂಗಾಗಿ ಡಿಲೇ ಆಯಿತು, ಸಾರಿ ಫಾರ್ that. So ಈಗ ತರಿಸಿದ್ವಿ. ಸೊ ಎಷ್ಟು ಗ್ರಾಮ್ ಇದೆ, ಏನು ಕತೆ, ಇದ್ರ ಫುಲ್ ಡೀಟೇಲ್ ನಾನು ಹೇಳ್ತೀನಿ ಸ್ನೇಹಿತರೆ. ಏನೇನು ಕತೆ, ಏನೇನಾಯಿತು, ನನ್ನ ಕೈಲಿ ಇಟ್ಕೊಂಡು ಸಹ ಅದ್ರದ್ದು ವೀಡಿಯೋ ಮಾಡಿ ಪಿಕ್ ಹಾಕ್ತೀನಿ ನೋಡಿ. ಇದ್ರ ಜೊತೆಗೆ ಗೆಜ್ಜೆ ಮಾಟಿ ಪೇರ್ ಮಾಡಿದ್ದೀನಿ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ. ಹೆಣ್ಮಕ್ಳಿಂದ ಗೋಲ್ಡ್ ಕಳೆ ಬರುತ್ತೋ, ಗೋಲ್ಡಿಂದ ಹೆಣ್ಮಕ್ಳಿಗೆ ಕಳೆ ಬರುತ್ತೋ ಗೊತ್ತಿಲ್ಲ. ಇದು ಅರೌಂಡ್ 15 ಗ್ರಾಮ್ಸ್ ಇದೆ ಸ್ನೇಹಿತರೆ, 15 ಗ್ರಾಮ್ ಇದೆ. ನಂದು ಹಳೇದು, ನಮ್ಮ ಹಳೇದೊಂದು ಜುಮ್ಕಿ ಇತ್ತು, ನನ್ನ ಜುಮ್ಕಿ ಅಲ್ಲ ನೆಕ್ಲೆಸ್ ಸೆಟ್ ಇತ್ತು, ಮಮ್ಮಿ ನನ್ನ ಮದುವೆ ಟೈಮಲ್ಲಿ ಮಾಡಿಸಿದ್ದು. ಅದನ್ನು ಹಾಕಿ ಅದ್ರ ಮೇಲೆ ಎಕ್ಸ್ಟ್ರಾ ಗೋಲ್ಡ್ ಹಾಕಿ ಇದನ್ನು ಬೈ ಮಾಡಿದ್ದು. ನೋಡಿ, ಲಕ್ಷ್ಮಿ ಮೇಲೊಂದು ಹರಳು, ಎರಡು ಹರಳು. ಸೊ ಇಲ್ಲಿ ಫುಲ್ಲು ರೆಡ್ಡು. ಸೊ ಇದನ್ನು ಎಲ್ಲಿ ಮಾಡಿಸಿದ್ದು ಅಂತ ಹೇಳೋದಾದರೆ, ಇದನ್ನು ಮಾಡಿಸಿರೋದು JP ನಗರ ಅಂತ ಹೇಳಿ, JP ನಗರದಲ್ಲಿ, ನಮ್ಮ ಬೆಂಗಳೂರಲ್ಲೇ JP ನಗರ ಗೋಲ್ಡ್ ಅವ್ರದ್ದು ಬನಶಂಕರಿ ಜ್ಯುವೆಲರ್ಸ್ ಅಂತಿದೆ. ಅವ್ರ ನೇಮು, ಅವ್ರ ಕಾಂಟ್ಯಾಕ್ಟ್ ನಂಬರೆಲ್ಲ ನಾನು ಹಾಕ್ತೀನಿ. ಎಗೇನ್ ನಿಮ್ಗೆ ಇಷ್ಟ ಇದ್ರಷ್ಟೇ, ಎಗೇನ್ ಇದನ್ನು ಪ್ರಮೋಷನ್ ಅಂತ ಅನ್ಕೋಬೇಡಿ, ಅವ್ರಿಗೆಲ್ಲ ಪ್ರಮೋಷನ್ ಮಾಡುವಷ್ಟು ದೊಡ್ಡವ್ರು ನಾವೆಲ್ಲ, ಆಯಿತಾ? ಸೊ ಹಂಗಾಗಿ ತುಂಬ ಚೆನ್ನಾಗಿ ಆರ್ಡ್ರ್ ಕೊಟ್ಟು ಮಾಡಿಸಿದ್ದು, it's not ready ಅಲ್ಲ. ಸೊ ನಾನು ಒಂದು ನಿಮಿಷ ಲಕ್ಷ್ಯ, ನಾನು 2-3 ಜುಮ್ಕಾ ಡಿಸೈನ್ನ ಮಿಕ್ಸ್ ಮಾಡಿ ಫೋಟೋ ಸ್ಕ್ರೀನ್ಶಾಟ್ ಹೊಡೆದು ಅವ್ರಿಗೆ ಕಳಿಸಿದ್ದೆ. ಅವರು ಇಲ್ಲ ಅದು ಕಾಣಿಸ್ತಾ ಇಲ್ಲ ಅಂತ ಹೇಳ್ದಾಗ ಕುತ್ಕೊಂಡು ನಾನೇ ಡ್ರಾ ಮಾಡಿದ್ದೀನಿ. ಅಂದರೆ ಅಷ್ಟು ಇಷ್ಟಪಟ್ಟು ಮಾಡಿಸಿರುವಂಥದ್ದು. 2-3 ಡಿಸೈನ್ನ ಮರ್ಜ್ ಮಾಡಿ, ಇಲ್ಲಿ ಪಿಕಾಕ್ ಇದೆ, ಇಲ್ಲಿ ಲಕ್ಷ್ಮಿ ಇದೆ, ಆಮೇಲೆ ಕೆಳಗಡೆ ನನಗಿಲ್ಲಿ ಗೋಲ್ಡ್ ಹೀಗೆ ಬರಬೇಕು, ಜುಮ್ಕ ಹೀಗೆ, ಇನ್ನೊಂದು ಥರ ಡೈರೆಕ್ಟ್ ಡಾಟ್ ಡಾಟು ಇರುತ್ತೆ. ನಾನು ಈ ಥರ ಡಾಟ್ ಡಾಟ್ ಸೆಲೆಕ್ಟ್ ಮಾಡಿದ್ದೆ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಲೈಕ್ ಡ್ರೆಸ್ಗೂ ಅಷ್ಟೇ, ಒಂದು ಡ್ರೆಸ್ಸದು ಪಿಕ್ ಹಾಕ್ತೀನಿ ನಾನು. ಡ್ರೆಸ್ಗೂ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ, ಲೈಕ್ ಇದು ಬರೀ ಸ್ಯಾರಿಗೆ ಮಾತ್ರ ಅನ್ನೋ ಥರ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ಡ್ರೆಸ್ಗೂ ಸಹ ಕಾಣಿಸುತ್ತೆ. ಸೊ ಪ್ರಕಾಶ್ ಅಣ್ಣ, thank you so much, ತುಂಬ ಚೆನ್ನಾಗಿ ಮಾಡಿಕೊಟ್ರಿ. ನಮ್ಮ ಸಿಸ್ಟರ್ ಇಲ್ಲ ಮನೆ ಇದೆ ಅಲ್ಲಿ, ಅವ್ರ ಕಡೆ ಅವ್ರ ಜೊತೆ ಇಂದನೇ ಮಾಡಿಸಿದ್ದು. ಸೊ ನನ್ನ ಮಾಂಗಲ್ಯ ಸರ ಅಲ್ಲೇ ಮಾಡಿಸಿದ್ವಿ ನೋಡಿ. ನನ್ನ ಮಾಂಗಲ್ಯ ಸರ ಡಿಸೈನ್ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು ಬೇಬಿ. ಅಮ್ಮು 2 ಇಯರ್ಸ್ ಇದ್ದಾಗ ಇದು ಮಾಡಿಸಿದ್ದು, ಇನ್ನೂ ತುಂಬ ಚೆನ್ನಾಗಿ ಬಾಳಿಕೆ ಬಂದಿದೆ ಸ್ನೇಹಿತರೆ, ಏನು ಪ್ರಾಬ್ಲಮ್ ಬಂದಿಲ್ಲ. ಸೊ ಹಂಗಾಗಿ ಅವ್ರ ಆಚಾರ ಲೈಕ್ ಸೇಟುಗಳ ಥರ ಅಲ್ಲ ಅವರು. ಈಗ ನಾವು ಜನರಲ್ ಬ್ಯಾಂಗ್ಳೂರ್ ಕಡೆ ಎಲ್ಲ ಹೇಗೆ ಸೇಟುಗಳು ಜಾಸ್ತಿ ಗೋಲ್ಡ್ ಮಾಡ್ತಾರೆ ಆ ಥರ, ಬಟ್ ಅವರು ಆಚಾರರು ರಿಪೇರಿ ಮಾಡೋದು ಎಲ್ಲ ಮಾಡ್ತಾರಲ್ವ, ಆ ಥರ ಮಾಡಿ ಮಾಡಿಕೊಡ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ಏನೇ ಒಂದು ಮಾಡಿಸ್ಬೇಕಾದ್ರೂ ನಾನು ಡಿಸ್ಕಸ್ ಮಾಡೋದು, ಮತ್ತು 2-3 ಜನದ ಹತ್ರ ಪಿಕ್ನ ಕೇಳೋದು. ನಾನು ನನ್ನ ಫ್ಯಾಮಿಲಿಲೂ ಸುಮಾರು ಜನ ಹತ್ರ ಕೇಳಿದ್ದೀನಿ, ಡಿಸ್ಕಸ್ ಮಾಡಿದ್ದೀನಿ ಇಷ್ಟು. ಯಾಕಂದರೆ ಒಡವೆ ಒಂದೇ ಸಲ ಮಾಡಿಸೋದು, ಸೊ ಪರ್ಫೆಕ್ಟಾಗಿ ಮಾಡಿಸ್ಬೇಕು ಅಲ್ವಾ? ಪರ್ಫೆಕ್ಟಾಗಿ ನಾವು ಮಾಡಿಸಿದಾಗ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಹೆಂಗೆಂಗೋ ಮಾಡಿಸ್ಕೊಬಿಟ್ರೆ ಕಾಂಪ್ರಿಗೆಲ್ಲ ಒಡವೆ ಇಟ್ಕೊಳಕ್ಕಾಗಲ್ಲ, ಓ ಮಾಡಿಬಿಟ್ಟಿದ್ದಾರೆ ಸರಿ ಅನ್ನೋ ಥರ ಆಗಲ್ಲ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ಸೊ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ, ಬೇಕಾದ್ರೆ ಮಾತಾಡಿ ಅವ್ರ ನಂಬರ್ ತೊಗೊಂಡು. ಬ್ಯಾಂಗ್ಳೂರು JP ನಗರಲ್ಲೇ ಅವ್ರದ್ದು ಶಾಪ್ ಇರುವಂಥದ್ದು. ಪುಟ್ಟ ಶಾಪ್, ಚೆನ್ನಾಗಿದೆ, ತುಂಬ ಏನು ಕ್ರೌಡ್ ಇರೋದಿಲ್ಲ. ಕಾಲ್ ಮಾಡ್ಕೊಂಡು ಹೋಗಿ ಮೀಟ್ ಮಾಡಿ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಆ ಜುಮ್ಕ ಹಾಕ್ಕೊಂಡು ಯಾವ ಫೋಟೋದಲ್ಲೂ ಡ್ರೆಸ್ ಮೇಲೆ ಹಾಕ್ಕೊಳ್ಳಿ, ಯಾವುದ್ರ ಮೇಲೆ ಹಾಕೊಂಡ್ರು ತುಂಬ ಲೈಕ್ ಗೌನ್ ಥರ, ಲೆಹೆಂಗಾ ಥರ, ಕ್ರಾಪ್ ಟಾಪ್ ಮೇಲೆಲ್ಲ ಹಾಕಿದ್ರಂತೂ ತುಂಬ ಚೆನ್ನಾಗಿರುತ್ತೆ. ನಾನು ಬರ್ಡೇಗೆ ಹಾಕಿದ್ದೆ, ಎಷ್ಟು ಚೆನ್ನಾಗಿ ಕಾಣ್ತಿತ್ತು ಗೊತ್ತಾ? ಲಕ್ಷ್ಮಿ ಪ್ಯಾಟ್ರನ್ನು, ಮೇನ್ ಲಕ್ಷ್ಮಿ ಥೀಮೆ ನೋಡಿ.
ಸೊ ನನ್ನ ಕೈಲಿ ಹಿಡ್ಕೊಂಡು ಒಂದ್ಸಲ ತೋರಿಸ್ತೀನಿ ಹೇಗಿದೆ ಏನು ಕತೆ ಅಂತೇಳಿ. ಸೊ ನೀವು ನೋಡ್ಬೋದಾಗ ಕೈಲಿ ಹಿಡ್ಕೊಂಡು ವೀಡಿಯೋ ಮಾಡ್ತೀನಿ. ಅದು ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ. ಸೊ ತುಂಬ ದಿನದಿಂದ ಕೇಳ್ತಾ ಇದ್ರಿ, ಇದು ಎಷ್ಟು ಗ್ರಾಮ್ ಇದೆ? ಅರೌಂಡ್ 15 ಗ್ರಾಮ್ ಇದೆ. ಸೊ ಮೆರೂನ್ ಕಲರ್ ಸ್ಟೋನ್ನ ನಾವು, maroon it's actually pure red, ಈ ಥರ ಚಿಲ್ಲಿ ರೆಡ್ಡೇ ಅದು, it's not maroon. Maroon ಆಗಿರೋ ಸ್ವಲ್ಪ ಡಲ್ ಆಗಿರೋದು, it's a pure red. ಇದು ಆ್ಯಂಟಿಕ್ ಜುಮ್ಕ ಸ್ನೇಹಿತರೆ, ಆ್ಯಂಟಿಕ್ ಫಿನಿಶಿಂಗ್ ಇರುವಂತಹ ಜುಮ್ಕ ನೋಡಿ, ಆ್ಯಂಟಿಕ್ ಫಿನಿಶಿಂಗ್ ಇರುವಂತಹ ಜುಮ್ಕ. ಸೊ 15 ಗ್ರಾಮ್ಸ್ ಇದೆ. ಸೊ ಲೈಫಲ್ಲಿ ಒನ್ ಟೈಮ್ ಮಾಡಿಸ್ತೀವಿ, ಚೆನ್ನಾಗಿ ಮಾಡಿಸ್ಕೋಬೇಕು. ತುಂಬ ಚೆನ್ನಾಗಿ ಮಾಡಿಕೊಟ್ರು. ಮೇ ಬಿ ನಾವು ಮಾಡಿಸಿ 1 ಇಯರ್ ಆಯಿತು ಅನಿಸುತ್ತೆ, ಮೇ ಬಿ ಲಾಸ್ಟ್ ಇಯರ್ ಮಾಡಿಸಿದ್ದು. ನಮ್ಮ ಲಕ್ಕಿ ಬರ್ಡೇ ಅಷ್ಟೊತ್ತಿಗೆ ಇದು ರೆಡಿ ಇತ್ತು. ಲಕ್ಕಿ ಬರ್ಡೇ ಆಗಿ 1 ಇಯರ್ ಆಯಿತು. ಸೊ ಬರ್ಡೇ ಅಷ್ಟೊತ್ತಿಗೆ ಜುಮ್ಕ ರೆಡಿ ಆಗಿತ್ತು. ಸೊ thank god, ನಾನು ಅಂದ್ಕೊಂಡಂಗೆ ಆಯಿತು, ದೇವರ ಆಶೀರ್ವಾದ. ಸೊ ನಾವೇನೇ ಮಾಡಬೇಕು ಅಂದ್ರೂ ದೇವರ ಆಶೀರ್ವಾದ ಇರಲೇಬೇಕು ಸ್ನೇಹಿತರೆ. ಅದನ್ನು ನಾನು ತುಂಬ ನಂಬ್ತೀನಿ, ಮ್ಯಾನಿಫೆಸ್ಟೇಷನ್ನ ನಂಬ್ತೀನಿ. ಕೇಳ್ತೀರ ಸುಮಾರು ಜನ what you mean by manifestation ಅಂತ. ಹೇಳ್ತೀನಿ ಅಪ್ಕಮಿಂಗ್ ಡೇಸಲ್ಲಿ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ, ಮ್ಯಾನಿಫೆಸ್ಟೇಷನ್ ಬಗ್ಗೆ ಮಾಡೋಣ. ಫಸ್ಟ್ ಇಮ್ಯಾಜಿನ್ ಮಾಡ್ಕೋಬೇಕು, ಏನಾದ್ರು ತೊಗೋಬೇಕು ಅಂದರೆ ಹೇಗಿರುತ್ತೆ, ಅದು ನನಗೆ ಹಾಕ್ಕೊಂಡ್ರೆ ಹೇಗಿರುತ್ತೆ, ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ. ಅದು ಇಮ್ಯಾಜಿನ್ನ ಡೈಲಿ ಮಾಡ್ತಾ ಫೀಲ್ ಮಾಡ್ತಾರೆ, ಎಸ್ ಎಲ್ಲ ನಮ್ಗೆ ಕಾಂಪ್ಲಿಮೆಂಟ್ ಕೊಡ್ತಾ ಇದ್ದಾರೆ, you are looking beautiful, ನಿಮ್ಮ ಜುಮ್ಕ ಚೆನ್ನಾಗಿದೆ. ಇದು ಬರೋಕ್ಕಿಂತ ಮುಂಚೆ ನೀವು ಇಮ್ಯಾಜಿನ್ ಮಾಡಿಕೊಂಡ್ರೆ ಅದು ಕೆಲಸ ಆಗುತ್ತೆ, ಯೂನಿವರ್ಸ್ಗೆ ನಿಮ್ಮ ಆಲೋಚನೆಗಳು ತಲುಪುತ್ತೆ ಅಂಥೇಳಿ. This is what manifestation ಬಗ್ಗೆನೇ ಬೇಕು ಅಂದರೆ ನಾನು ಕಂಪ್ಲೀಟ್ ವೀಡಿಯೋ ಮಾಡ್ತೀನಿ. ಸೊ ಹಾಗಾಗಿ ಸಿಂಪಲಾಗಿ ರೆಡಿಯಾಗಿ ಬಂದೆ. ನಾನು ರೆಡಿ ಆಗೋದನ್ನು ಸುಮಾರು ಜನ ಕೇಳ್ತೀರಾ, ಎಲ್ಲದರಲ್ಲೂ ಕಮೆಂಟ್ ಮಾಡ್ತೀರಾ, ತುಂಬ ಚೆನ್ನಾಗಿ ರೆಡಿ ಆಗ್ತೀರಾ ಅಂತ. ಅಪ್ಕಮಿಂಗ್ ಡೇಸಲ್ಲಿ ಸಿಂಪಲ್, ಯಾವುದೇ ಮೇಕಪ್ ಪ್ರಾಡಕ್ಟ್ಸ್ ಇಲ್ಲದೆ ಬೇಸಿಕ್ಕಾಗಿ ಹೇಗೆ ರೆಡಿ ಆಗ್ಬೋದು ಅನ್ನೋದನ್ನು ನಾನು ತೋರಿಸ್ತೀನಿ ಸ್ನೇಹಿತರೆ. ಸೊ ಈಗ ಇದ್ರ ಬಗ್ಗೆ, ಜುಮ್ಕಾದ್ರ ಬಗ್ಗೆ ಆಯಿತು. ಸೊ ನಾನು ಅದನ್ನು ಕೈಲಿ ಹಿಡ್ಕೊಂಡು ನಿಮಗೆ ಡೀಟೇಲಾಗಿ ಈಗ ವೀಡಿಯೋ ಮಾಡಿ ತೋರಿಸ್ತೀನಿ. ಹೊಸ್ದಾಗಿ ಯಾರು ನೋಡ್ತಾ ಇದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ವೀಡಿಯೋಸ್ ಇದೆ, ಯೂಟ್ಯೂಬ್ ರಿಲೇಟೆಡ್ ಇರ್ಬೋದು, ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಸುಮಾರು ತಿಂಗಳಾಯಿತು, ಸಾರಿ ಫಾರ್ the delay, ಮಾಡೋಕ್ಕಾಗಿರಲಿಲ್ಲ. ಸೊ ವೀಡಿಯೋಗೋಸ್ಕರನೇ ಸ್ಯಾರಿ ಹಾಕ್ಕೊಂಡು ಬಂದಿದ್ದೀನಿ ಇವತ್ತು, ಟೈಮ್ ಮಾಡಿಕೊಂಡು. ಇನ್ನೇನೋ ಟ್ಯೂಷನ್ ಮಕ್ಕಳು ಬಂದುಬಿಡ್ತಾರೆ, ಇವತ್ತು 2 ಗಂಟೆಗೆ ಟ್ಯೂಷನ್ ಇಟ್ಟಿದ್ದೀನಿ ಸ್ನೇಹಿತರೆ. ಸೊ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಸೊ ನಿಮ್ಮದು ಜುಮ್ಕ ಡಿಸೈನ್ ಯಾವ ಥರ ಇದೆ, ನೀವು ಎಷ್ಟು ಗ್ರಾಮಿಗೆ ಮಾಡಿಸ್ಕೊಂಡಿದ್ದೀರಾ, ಯಾರ್ದು ಏನು ಕತೆ ಇದೆ ಕಮೆಂಟ್ ಮಾಡಿ, ನಾನು ತಿಳ್ಕೊಳ್ಳೋಣ. ಇಷ್ಟ ಆಯಿತಾ? ಯಾಕಂದರೆ ಒಬ್ರಿಗೆ ಇಷ್ಟ ಆಗಿದೆ ಎಲ್ಲರಿಗೂ ಇಷ್ಟ ಆಗಬೇಕು ಅಂತ ಏನಿಲ್ಲ. Because ನೋಡಿ, ನಮ್ಮ ಕೈಲಿರೋ 5 ಬೆರಳೆ ಒಂದು ಸಮ ಇಲ್ಲ, ಇನ್ನು ಎಲ್ಲರ ಆಲೋಚನೆಗಳು ಸಮ ಇರಲಿ ಅಂತ ಹೇಗೆ ಅಂದ್ಕೊಳ್ಳೋಕ್ಕಾಗತ್ತೆ? ಸೊ ನಥಿಂಗ್ ಎಲ್ಸ್, ಇಷ್ಟ ಆದರೆ it's fine, comment ಮಾಡಿ. ನನಗಂತೂ ಗೆಜ್ಜೆ ಮಾಟಿ ಇಲ್ದೇ ಜುಮ್ಕ ಹಾಕ್ಕೊಳಕ್ಕೆ ನಿಜ ಇಷ್ಟ ಆಗಲ್ಲ. ನೋಡೋಣ ಫ್ಯೂಚರ್ ಡೇಸಲ್ಲಿ ಅದಕ್ಕೂ ಈ ಥರ ರೆಡ್ ಸ್ಟೋನ್ ಇರೋದು ಮಾಡಿಸೋಣ. ದೇವರ ಆಶೀರ್ವಾದ ಬಿಡಲಿ ನಮ್ಮ ಮೇಲೆ, ರಾಯರ ಆಶೀರ್ವಾದ.
ಓಕೆ ಸ್ನೇಹಿತರೆ, 10 ಮಿನಿಟ್ಸ್ ಆಗೋಗುತ್ತೆ ಇನ್ನೊಂದು ವೀಡಿಯೋ ಆ್ಯಡ್ ಮಾಡೋಷ್ಟ್ರೊಳಗೆ. ಈ ಸೀರೆ ಬಗ್ಗೆನೂ ಡೀಟೇಲ್ ವೀಡಿಯೋ ಇದೆ ನೋಡಿ, ನಾರಿಗೊಂದು ಸೀರೆ ಅನ್ನೋ ವೀಡಿಯೋದಲ್ಲಿ. ಸೊ ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗುವ ಸ್ನೇಹಿತರೆ. ಅದು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ, ಆಯಿತಾ? ಫುಲ್ ವೀಡಿಯೋ ನೋಡಿ, ಸಪೋರ್ಟ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಅವ್ರ ನಂಬರು ಸಹ ನಾನು ಆ್ಯಡ್ ಮಾಡ್ತೀನಿ. Thank you ಸ್ನೇಹಿತರೆ. ಪಾಪ ಎದ್ದೇಳು ಪಕ್ಕ. ನೋಡಿ ಸ್ನೇಹಿತರೆ, ಇಲ್ಲಿ ಕಾಣಿಸ್ತಾ ಇದೆಯಾ? ವಾವ್, ನೋಡಿ ಈಗ ಫೋಕಸ್ ಆಗ್ತಾ ಇದೆ ನೋಡಿ. ಲಕ್ಷ್ಮಿ ನೀಟಾಗಿ ಕಾಣಿಸ್ತಾ ಇದೆ. ಪಿಕ್ಸ್ ಬೇಕಾ ನಾನು ತೆಗೆದು ಹಾಕ್ತೀನಿ ನೋಡಿ. ಇದು ಕೆಳಗಡೆ ಇದು, ಅದಕ್ಕೆ ಗೆಜ್ಜೆ ಮಾಟಿ ಈ ಥರ. ಸೊ ನೋಡಿ, this is what 15 gram ಇದೆ ಸ್ನೇಹಿತರೆ. ನೋಡಿ ಕಾಣಿಸ್ತಾ ಇದೆಯಾ? ಇಲ್ಲಿ ಹಿಡ್ದಾಗ ಜಾಸ್ತಿ ಫೋಕಸ್ ಆಗುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ಲ. ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸ್ದಾಗಿ ಯಾರು ನೋಡ್ತಿದ್ದೀರಾ ಕಮೆಂಟ್ ಮಾಡಿ, ನಿಮ್ಗೇನು ಅನಿಸ್ತು, ಇಷ್ಟ ಆಯಿತಾ? ಪ್ರೀತಿಯಿಂದ ಮಾಡಿಸಿದ್ದೀನಿ ಸ್ನೇಹಿತರೆ. ತಿಂಗ್ಳಾನ್ಗಟ್ಲೆ ಓಡಾಡಿ ಆಗಸ್ಟಿಗೆ ನಾವು ಮಾಡಾಕಿದ್ದು. ನಾವು ತೊಗೊಂಡಾಗ ನವೆಂಬರ್ 10 ನನ್ನ ಬರ್ಡೇ ದಿನ ಧನತ್ರಯೋದಶಿ ಇತ್ತು ಆ ವರ್ಷ. ಅವತ್ತು ಧನತ್ರಯೋದಶಿ ದಿನ ತಂದ್ವಿ ನಮ್ಮ ಮನೆಗೆ ಒಡವೆನ. ಸೊ ನೋಡಿ, ಸೊ ಸೇಫಾಗಿ ಇಟ್ಕೊಳ್ಳೋದು ತುಂಬ ಮುಖ್ಯ. You know that ಬೆಂಗಳೂರಲ್ಲಿ ಸೇಫ್ಟಿ, ನಮ್ಮ ಸ್ವಂತ ಮನೆಗಳಿದ್ರೆ CCTV ಹಾಕ್ಸ್ಕೋತಾರೆ, ಬಟ್ ಆ ಥರ ಎಲ್ಲ ಫೆಸಿಲಿಟಿ ಇಲ್ಲದೇ ಇದ್ದಾಗ so locker is the best ವ್ಯವಸ್ಥೆ ಸ್ನೇಹಿತರೆ. ಸೊ ಹಂಗಾಗಿ ಫಂಕ್ಷನ್ ಇದ್ದಾಗ ತರ್ತೀವಿ, ತಂದಾಗ ನಾನು ವೀಡಿಯೋ ಮಾಡ್ಕೋಬೇಕು ಅಂತೇಳಿ ಕವರ್ ಮಾಡಿದ್ದೀನಿ. ಹೊಸ್ದಾಗಿ ಯಾರು ನೋಡ್ತಿದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗುವ. ಟಾಟಾ, ಬಾಯ್ ಬಾಯ್. ಕಾಣಿಸ್ತಾ ಇದೆ ಸ್ನೇಹಿತರೆ ಅಲ್ವಾ? This is exact design ನೋಡಿ, ಚೆನ್ನಾಗಿದೆ ಅಲ್ವಾ? ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದೀರಾ ಪ್ರಕಾಶ್ ಅಣ್ಣ, thank you so much. ಯಾರು ಕೇಳ್ಕೊಂಡು ಕಾಲ್ ಮಾಡಿದ್ರೆ ಅವ್ರಿಗೂ ಒಳ್ಳೆಯ ಎಕ್ಸ್ಪೀರಿಯನ್ಸ್ ಕೊಡಿ, ಮಾಡಿಕೊಡಿ. Thank you so much. ಅವ್ರ ನಂಬರ್ ನಾನು ಮೆನ್ಷನ್ ಮಾಡ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಈಗ ನೋಡಿ. ಬಾಕ್ಸಲ್ಲಿ ಇಟ್ಟು ತೋರಿಸ್ತಾ ಇದ್ದೀನಿ. ಸೊ ನೋಡಿ ನೋಡಿ. Thank you Prakash ಅಣ್ಣ, thank you so much. ತುಂಬ ಚೆನ್ನಾಗಿ ಮಾಡಿಕೊಟ್ರಿ. ಸೊ ನಾನು ನಮ್ಮ ಸಿಸ್ಟರ್ ಇಲ್ಲ, ಮಂಜಣ್ಣವ್ರ ತಂಗಿ ಸಿಕ್ಕಾಪಟ್ಟೆ ಓಡಾಡ್ಕೊಂಡು ಇದು ಮಾಡಿಸ್ಬೇಕಾದ್ರೆ ಎಷ್ಟೊಂದು ಸಲ ಓಡಾಡಿದ್ದೀವಿ. ಶೋ ಲಕ್ಷಮ್ಮ ಪ್ಲೀಸ್.